ಆತ್ಮೀಯ ಕುಲಬಾಂಧವರಿಗೆ ನಮಸ್ಕಾರಗಳು. ಮಾನ್ಯರೇ, ದಿನಾಂಕ ಎಂಟು ಹನ್ನೆರಡು ಇಪ್ಪತ್ತೈದು, ಒಂಬತ್ತು ಹನ್ನೆರಡು ಇಪ್ಪತ್ತೈದು ಅಂದರೆ ಸೋಮವಾರ, ಮಂಗಳವಾರ ಎರಡು ದಿನ ತುಮಕೂರು ಜಿಲ್ಲೆಯಾದ್ಯಂತ ನಾನು ಮತ್ತು ಜೆ ಜೆ ಸಿ ಟಿ ಅಧ್ಯಕ್ಷರಾದ ಹನುಮಂತರಾಜ್ರವರು ಜಂಟಿಯಾಗಿ ಪ್ರವಾಸ ಮಾಡಿದ್ವಿ. ಈ ಪ್ರವಾಸದ ಮುಖ್ಯ ಉದ್ದೇಶ ಪೂಜ್ಯ ಸ್ವಾಮೀಜಿಗಳಾದ ಡಾಕ್ಟರ್ ಶ್ರೀ ಶ್ರೀ ಪ್ರಣವಾನಂದ ಸ್ವಾಮೀಜಿಗಳು ನಮ್ಮ ಜಿಲ್ಲೆಗೆ ಮೂರು ದಿನಗಳ ಭೇಟಿಗಾಗಿ ಆಗಮಿಸ್ತಾ ಇದ್ದಾರೆ. ಪಾದಯಾತ್ರೆಯ ಹಿನ್ನೆಲೆಯಲ್ಲಿ ತಮ್ಮೆಲ್ಲರಲ್ಲೂ ಮಾಹಿತಿಗಳನ್ನು ಹಂಚಿಕೊಳ್ಳುವವರಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ಬಂದ್ವಿ. ನಾವು ಜಿಲ್ಲಾ ಪ್ರವಾಸಕ್ಕೆ ಬಂದಾಗ ಎಲ್ಲ ತಾಲೂಕುಗಳವರು ಎಲ್ಲ ತಾಲೂಕುಗಳವರು ನಮ್ಮ ತಾಲೂಕು ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಹಾಗೂ ಎಲ್ಲ ಜಿಲ್ಲಾ ಬಾಂಧವರು ಜೊತೆ ಸೇರಿ ನಮ್ಮನ್ನು ಆಹ್ವಾನಿಸಿ ಎಲ್ಲ ಮಾತುಕತೆಗಳಲ್ಲಿ ಭಾಗವಹಿಸಿ ಪಾಲ್ಗೊಂಡು ಎಲ್ಲ ಮಾಹಿತಿಯನ್ನು ಹಂಚಿಕೊಂಡಿದ್ದಕ್ಕೆ ತಮಗೆಲ್ಲರಿಗೂ ನಾನು ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ಪರವಾಗಿ ಅನಂತ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಸ್ನೇಹಿತರೆ, ಅದೇ ರೀತಿ ಜಿಲ್ಲೆಯಾದ್ಯಂತ ಕೆಲವು ತಾಲೂಕುಗಳಲ್ಲಿ ನಮ್ಮ ಕುಲ ಬಾಂಧವರು, ಕೆಲವು ಮುಖಂಡರು ನಮಗೆ ದೂರವಾಣಿ ಕರೆ ಮಾಡಿ, ಸ್ವಾಮಿ ನಾವು ಇವತ್ತು ಬರೋಕ್ಕಾಗ್ತಾ ಇಲ್ಲ, ಹಲವಾರು ತಾಂತ್ರಿಕ ಕಾರಣಗಳಿದೆ, ಅಂದರೆ ಕೆಲವು ಕಡೆ ವೈದ್ಯಕೀಯ ಕಾರಣಗಳು, ಕೆಲವು ಕಡೆ ಇದು ಸುಗ್ಗಿಯ ಕಾಲ ಆದ್ದರಿಂದ ನಮ್ಮ ವ್ಯವಸಾಯ ಮುಂತಾದ ಚಟುವಟಿಕೆಗಳನ್ನು ನಾವು ತೊಡಗಿಸ್ಕೊಂಡಿದ್ದೀವಿ, ಮತ್ತು ಕೆಲವರು ಕೆಲವರು ವೈಯಕ್ತಿಕ ಕಾರಣಗಳಿಂದ ಬರಲಿಕ್ಕಾಗ್ತಾ ಇಲ್ಲ, ಆದರೆ ನಾವು ಸ್ವಾಮೀಜಿಗಳ ಈ ಪ್ರವಾಸದ ವೇಳೆ ಖಂಡಿತ ಬಂದು ಜಾಯಿನ್ ಆಗ್ತೀವಿ ಅಂತಕ್ಕಂಥ ಒಂದು ಭರವಸೆ ಕೊಟ್ಟಿದ್ದಾರೆ. ಅವರಿಗೂ ಸಹ ನಮ್ಮ ರಾಷ್ಟ್ರೀಯ ಈಡಿಗ ಮಹಾಮಂಡಳಿ ವತಿಯಿಂದ ಅನಂತ ಅಭಿನಂದನೆಗಳನ್ನು ಸಲ್ಲಬಯಸ್ತೇವೆ. ಸ್ನೇಹಿತರೆ, ಸ್ವಾಮೀಜಿಗಳ ಪೂರ್ವಭಾವಿ ಸಭೆಗಳು ಮೂರು ದಿನಗಳ ಕಾಲ ಇರುತ್ತೆ. ದಿನಾಂಕ ಹದಿನೈದು, ಹದಿನಾರು, ಹದಿನೇಳು ಈ ಮೂರು ದಿನಗಳಲ್ಲಿ ಅವರ ಕಾರ್ಯಕ್ರಮ ಹೇಗಿರುತ್ತೆ? ಸೋಮವಾರ ದಿನ ಹದಿನೈದನೇ ತಾರೀಕು ಕೊರಟಗೆರೆ ತಾಲೂಕು, ಮಧುಗಿರಿ ತಾಲೂಕು, ಪಾವಗಡ ತಾಲೂಕು. ಬೆಳಿಗ್ಗೆ ಹತ್ತು ಗಂಟೆಗೆ ಕೊರಟಗೆರೆಗೆ ಪ್ರವಾಸ. ಅಲ್ಲಿ ನಮ್ಮ ಜನಾಂಗದ ಹಿರಿಯ ಮುಖಂಡರು, ದಾನಿಗಳು ಹಾಗೂ ಖ್ಯಾತ ಅಬಕಾರಿ ಗುತ್ತೇದಾರರಾದ ಗೌರವಾನ್ವಿತ ಮಾಧು ಸಾಹುಕಾರರ ಮನೆಗೆ ಸ್ವಾಮೀಜಿಗಳು ಭೇಟಿ ನೀಡ್ತಾ ಇದ್ದಾರೆ ಹಾಗೂ ಪಾದಯಾತ್ರೆ ಬಗ್ಗೆ ಸ್ತ್ರೀಯರಲ್ಲಿ ಅನೇಕ ವಿಚಾರಗಳ ವಿನಿಮಯ ಮಾಡ್ತಾ ಇದ್ದಾರೆ. ಅಲ್ಲಿ ಚಹಾ ಸೇವನೆ ಮಾಡಿ ನಂತರ ಹನ್ನೊಂದು ಗಂಟೆಗೆ ಕೊರಟಗೆರೆ ತಾಲೂಕು ಈಡಿಗರ ಸಂಘದವರು ವ್ಯವಸ್ಥೆ ಮಾಡಿರ್ತಕ್ಕಂಥ ಸಭೆಯಲ್ಲಿ ಭಾಗವಹಿಸಿ ವಿಚಾರ ವಿನಿಮಯ ಮಾಡಿ ಪಾದಯಾತ್ರೆ ಬಗ್ಗೆ ಮಾಹಿತಿ ಹಂಚಿಕೊಳ್ಳುವರಿದ್ದಾರೆ. ಹನ್ನೆರಡು ಮೂವತ್ತಕ್ಕೆ ಮಧುಗಿರಿ ತಾಲೂಕಿಗೆ ಭೇಟಿ ಕೊಡ್ತಾ ಇದ್ದಾರೆ. ಒಂದು ಮೂವತ್ತಕ್ಕೆ ಮಧುಗಿರಿ ತಾಲೂಕಿನ ಡಿ ವಿ ಹಳ್ಳಿಯಲ್ಲಿ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎರಡು ಮೂವತ್ತಕ್ಕೆ ಬಡವನಹಳ್ಳಿ ಜನಾಂಗದ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎರಡು ಮೂವತ್ತಕ್ಕೆ ಮತ್ತೆ ಊಟ ವ್ಯವಸ್ಥೆ ಇದೆ. ನಾಲ್ಕು ಮೂವತ್ತಕ್ಕೆ ಪಾವಗಡ ತಾಲೂಕು ಈಡಿಗರ ಸಂಘದ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸಂಜೆ ಏಳಕ್ಕೆ ಹನುಮಂತಪುರದಲ್ಲಿ ವಾಸ್ತವ್ಯ ಮಾಡುವ ಕಾರ್ಯಕ್ರಮ ಇದೆ. ಸ್ನೇಹಿತರೆ, ಹದಿನಾರನೇ ತಾರೀಕು ಮಂಗಳವಾರ ಶಿರಾ, ಚಿಕ್ಕನಾಯಕನಹಳ್ಳಿ, ಗುಬ್ಬಿ ತಾಲೂಕುಗಳ ಪ್ರವಾಸ ಇದೆ. ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಶಿರಾ ತಾಲೂಕಿನ ಈಡಿಗರ ದಾಸರಹಳ್ಳಿಯಲ್ಲಿ ಜನಾಂಗದ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಹನ್ನೆರಡು ಗಂಟೆಗೆ ಕುರುಬರಹಳ್ಳಿ ಬುಕ್ಕಾಪಟ್ಟಣ ತಾಲೂಕಿನಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಎರಡು ಮೂವತ್ತು ಗಂಟೆಗೆ ಗುಬ್ಬಿ ತಾಲೂಕಿನ ಈಡಿಗರ ಸಂಘದ ಸಭೆಯಲ್ಲಿ ಚೇಳೂರಿನಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆನಂತರ ಊಟ ಮುಗಿಸಿ ನಾಲ್ಕು ಮೂವತ್ತಕ್ಕೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಈಡಿಗರ ಸಂಘದ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ಏಳು ಗಂಟೆಗೆ ತುಮಕೂರಿನಲ್ಲಿ ವಾಸ್ತವ್ಯ ಮಾಡುವವರಿದ್ದಾರೆ. ಹಾಗೆ ಕೊನೆಯ ದಿನ ಹದಿನೇಳು ಹನ್ನೆರಡು ಇಪ್ಪತ್ತೈದು ಬುಧವಾರ ತಿಪಟೂರು, ತುರುವೇಕೆರೆ, ಕುಣಿಗಲ್ ಮತ್ತು ತುಮಕೂರು ತಾಲೂಕುಗಳಲ್ಲಿ ಪ್ರವಾಸ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ತಿಪಟೂರು ತಾಲೂಕಿನ ಈಡಿಗರ ಸಂಘದ ಸಭೆಯಲ್ಲಿ ಭಾಗವಹಿಸೋದು. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ತುರುವೇಕೆರೆ ತಾಲೂಕು ಈಡಿಗರ ಸಂಘದ ಸಭೆಯಲ್ಲಿ ಭಾಗವಹಿಸೋದು. ಎರಡು ಗಂಟೆಗೆ ಊಟದ ವಿರಾಮ. ಮೂರು ಮೂವತ್ತಕ್ಕೆ ಕುಣಿಗಲ್ ತಾಲೂಕು ಈಡಿಗರ ಸಂಘದ ಸಭೆಯಲ್ಲಿ ಭಾಗವಹಿಸುವುದು. ಐದು ಮೂವತ್ತಕ್ಕೆ ತುಮಕೂರು ತಾಲೂಕು ಈಡಿಗರ ಸಂಘದ ಸಭೆಯಲ್ಲಿ ಭಾಗವಹಿಸುವುದು. ಈ ಮೂರು ದಿನಗಳ ಕಾರ್ಯಕ್ರಮ ಅಂದರೆ ಮುಖ್ಯ ಉದ್ದೇಶ ಏನಂತಂದರೆ ಸ್ನೇಹಿತರೆ, ಸಾಹೇಬರು ಸ್ವಾಮೀಜಿಗಳು ಹಿಂದೆ ಮಂಗಳೂರಿನಿಂದ ಬೆಂಗಳೂರುವರೆಗೆ ಸುಮಾರು ಆರುನೂರ ಐವತ್ತೆಂಟು ಕಿಲೋಮೀಟ್ರ್ ಪ್ರವಾಸ ಮಾಡಿದರು. ನಲವತ್ತು ದಿನಗಳ ಕಾಲ ಪ್ರವಾಸ ಮಾಡಿದರು. ಆ ಪಾದಯಾತ್ರೆಯ ಸಲುವಾಗಿ ಸುಮಾರು ಹದಿನಾರು ಬೇಡಿಕೆಗಳನ್ನು ಜನ ಸರ್ಕಾರದ ಮುಂದೆ ಜನಾಂಗದ ಪರವಾಗಿ ಇಟ್ಟಿದ್ದರು. ಅದರಲ್ಲಿ ಮೂರು ಬೇಡಿಕೆಗಳು ಈಡೇರಿತು. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರರ ಈ ಒಂದು ಕಾರ್ಯಕ್ರಮದಲ್ಲಿ ಆಗ ಬೊಮ್ಮಾಯಿ ಸರ್ಕಾರ ಇತ್ತು, ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಬಿ ಸಿ ಎಂ ಸಚಿವರಾಗಿದ್ದರು. ಮೂರು ಬೇಡಿಕೆಗಳು ನಮ್ಮ ಜನಾಂಗಕ್ಕೆ ಸಿಕ್ಕಿತು. ಒಂದನೇದಾಗಿ ನಾರಾಯಣಗುರು ಅಭಿವೃದ್ಧಿ ನಿಗಮ, ಎರಡನೇದಾಗಿ ಕುಲಶಾಸ್ತ್ರೀಯ ಅಧ್ಯಯನಕ್ಕೆ ಇಪ್ಪತ್ತು ಲಕ್ಷ ಬಿಡುಗಡೆ, ಮೂರನೇದಾಗಿ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ಆಡಳಿತ ಮಂಡಳಿಗೆ ಆಗ್ತಾ ಇದ್ದಂಥ ಕಿರಿಕಿರಿ, ದೌರ್ಜನ್ಯ ಮುಂತಾದವುಗಳನ್ನು ಕೂಡಲೇ ನಿಲ್ಲಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಯಶಸ್ವಿಯಾಯಿತು. ಈಗ ಪಾದಯಾತ್ರೆ ಎರಡರಲ್ಲಿ ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರವರೆಗೆ ಸುಮಾರು ಏಳ್ನೂರು ಕಿಲೋಮೀಟರು ಮೂವತ್ತೆಂಟು ದಿನಗಳ ಕಾಲ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮವು ಗುಲ್ಬರ್ಗಾ ಜಿಲ್ಲೆಯ ಕರ್ದಾಳು ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದಿಂದ ಬೆಂಗಳೂರುವರೆಗೆ ನಡೆಯುತ್ತೆ. ಸುಮಾರು ಹದಿನೆಂಟು ಬೇಡಿಕೆಗಳ ಈಡೇರಿಕೆಗಾಗಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಸ್ನೇಹಿತರೆ, ಆ ಬೇಡಿಕೆಗಳು ಯಾವ್ಯಾವು ಅಂತಂದರೆ, ಬ್ರಹ್ಮಶ್ರೀ ನಾರಾಯಣಗುರು ಈಡಿಗರ ಅಭಿವೃದ್ಧಿ ನಿಗಮಕ್ಕೆ ಕೂಡಲೇ ಐನೂರು ಕೋಟಿ ಅನುದಾನವನ್ನು ಬಿಡುಗಡೆ ಮಾಡುವುದು, ಎಂ ಡಿ ನೇಮಕ ಮಾಡುವುದು, ಕಚೇರಿ ವ್ಯವಸ್ಥೆ ಮಾಡಿ ಕ್ರಿಯಾಶೀಲಗೊಳಿಸ್ತಕ್ಕಂಥದ್ದು. ಎರಡನೇದು, ಅನಾದಿ ಕಾಲದಿಂದಲೂ ಶೇಂದಿವನಗಳು ಈಡಿಗರ ವ್ಯಾಪ್ತಿಯಲ್ಲಿತ್ತು. ಆ ಶೇಂದಿವನಗಳನ್ನು ಈಗ ಬೇರೆ ಬೇರೆಯವರಿಗೆ ಮಂಜೂರು ಮಾಡ್ತಕ್ಕಂಥದ್ದು ನಡೀತಾ ಇದೆ. ಕೂಡಲೇ ಅದನ್ನು ನಿಲ್ಲಿಸಬೇಕು. ಶೇಂದಿವನಗಳನ್ನು ಕುಲಕಸುಬು ಕಳೆದುಕೊಂಡಂಥ ಈಡಿಗರಿಗೆ ಹಂಚಿಕೆ ಮಾಡಬೇಕು. ಐದು ಎಕರೆ ಹಂಚಿಕೆ ಮಾಡಿ ಪ್ರತಿಯೊಬ್ಬರಿಗೆ ಗಂಗಾ ಕಲ್ಯಾಣದಲ್ಲಿ ಕೊಳವೆ ಬಾವಿ ಹಾಕಿಸಿಕೊಡ್ಬೇಕು ಅನ್ನತಕ್ಕಂಥ ಒಂದು ಬೇಡಿಕೆ. ಮೂರನೇದು, ಕುಲಕಸುಬು ಕಳೆದುಕೊಂಡಿರ್ತಕ್ಕಂಥ ಹೈದರಾಬಾದ್ ಕರ್ನಾಟಕ ಭಾಗದ ಸುಮಾರು ಆರು ಜಿಲ್ಲೆಗಳಿಗೆ ತಲಾ ಐದು ಎಕರೆ ಜಮೀನು ಮಂಜೂರು ಮಾಡಬೇಕು. ನಾಲ್ಕನೇದಾಗಿ, ಸರ್ವ ಜನಾಂಗದ ಸಮಾನತೆಯ ಪ್ರತೀಕವಾದ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಪುತ್ಥಳಿಯನ್ನು ವಿಧಾನಸೌಧದ ಮುಂಭಾಗ ಪ್ರತಿಷ್ಠಾಪನೆ ಮಾಡಬೇಕು. ಐದನೇದು, ಅನುಪಯೋಗಿ ಮದ್ಯದಂಗಡಿಗಳನ್ನು ಮರುಹರಾಜು ಮಾಡುವಾಗ ಸರ್ಕಾರದವರು ಆಂಧ್ರ ಸರ್ಕಾರದಂತೆ ಶೇಕಡ ಐವತ್ತರಷ್ಟು ಈಡಿಗರಿಗೆ ಮೀಸಲಾತಿ ಕಲ್ಪಿಸಬೇಕು. ಆರನೇದು, ಇದುವರೆಗೆ ನಮ್ಮ ಜನಾಂಗಕ್ಕೆ ಯಾವುದೇ ಶಿಕ್ಷಣ ಸಂಸ್ಥೆಗಳು ಇರೋದಿಲ್ಲ. ಸಲುವಾಗಿ ಬೆಂಗಳೂರಿನಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಹೆಸರಿನಲ್ಲಿ ಒಂದು ಶಿಕ್ಷಣ ಸಂಸ್ಥೆ, ಒಂದು ಸಮುದಾಯ ಭವನ, ಒಂದು ವಿದ್ಯಾರ್ಥಿ ನಿಲಯ ಸ್ಥಾಪನೆಗಾಗಿ ಹತ್ತು ಎಕರೆ ಭೂಮಿಯನ್ನು ಮಂಜೂರು ಮಾಡ್ತಕ್ಕಂಥದ್ದು. ಹಾಗೂ ಏಳನೇದಾಗಿ, ನಮ್ಮ ಬಸವ ಕಲ್ಯಾಣದಲ್ಲಿದ್ದ ತಪಸ್ಸು ಮಾಡಿರ್ತಕ್ಕಂಥ ಶರಣ ಹೆಂಡದ ಮಾರಯ್ಯನ ಸ್ಥಳವನ್ನು ಬಸದಿಯಾಗಿ ಪರಿವರ್ತನೆ ಮಾಡಿ ಪ್ರವಾಸಿ ತಾಣವನ್ನಾಗಿ ಅಭಿವೃದ್ಧಿಪಡಿಸ್ತಕ್ಕಂಥದ್ದು ಹಾಗೂ ಹೆಂಡದ ಮಾರಯ್ಯನ ಜಯಂತಿಯನ್ನು ಸರ್ಕಾರದ ವತಿಯಿಂದ ಮಾಡ್ತಕ್ಕಂಥದ್ದು. ಎಂಟನೇದು, ಕೋಟಿ ಚೆನ್ನಯ್ಯ ಥೀಮ್ ಪಾರ್ಕ್ ನಿರ್ಮಾಣಕ್ಕೆ ನೂರು ಕೋಟಿ ಅನುದಾನವನ್ನು ಮೀಸಲಿರ್ತಕ್ಕಂಥದ್ದು. ಒಂಬತ್ತನೇದು, ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ ಬಗರುಹುಕುಂ ಸಾಗುವಳಿದಾರರಿಗೆ ಕೂಡಲೇ ಸರ್ಕಾರದಿಂದ ಮಂಜೂರಾತಿ ಆದೇಶಗಳನ್ನು ಕೊಡ್ತಕ್ಕಂಥದ್ದು. ಹತ್ತನೇದು, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಗಳಲ್ಲಿ ಕೋಟಿ ಚೆನ್ನಯ್ಯದ ಇನ್ನೂರ ಅರವತ್ತೆಂಟು ಗರೋಡಿಗಳಿದ್ದಾವೆ. ಅದರಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲರನ್ನ ಸಕ್ರಮ ಮಾಡಿ ಗೌರವಧನ ನಿಗಮ ಮಾಡ್ತಕ್ಕಂಥದ್ದು, ಮುಜರಾಯಿ ಇಲಾಖೆ ವ್ಯಾಪ್ತಿಗೆ ತರ್ತಕ್ಕಂಥದ್ದು. ಹನ್ನೊಂದನೇದಾಗಿ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹಲವಾರು ವರ್ಷಗಳಿಂದ ಅರಣ್ಯ ಭೂಮಿಯನ್ನು ಉಳುಮೆ ಮಾಡಿಕೊಂಡು ಬದುಕ್ತಾ ಇರ್ತಕ್ಕಂಥ ಈಡಿಗರಿಗೆ ಸಕ್ರಮ ಮಾಡ್ತಕ್ಕಂಥದ್ದು. ಮಂಗಳೂರು ವಿಶ್ವವಿದ್ಯಾಲಯಕ್ಕೆ ಬ್ರಹ್ಮಶ್ರೀ ನಾರಾಯಣಗುರು ವಿಶ್ವವಿದ್ಯಾಲಯ ಎಂದು ನಾಮಕರಣ ಮಾಡ್ತಕ್ಕಂಥದ್ದು. ರಾಜ್ಯಾದ್ಯಂತ ಬಂದು ನೆಲೆಸಿರುವ ಬೆಂಗಳೂರಿನಲ್ಲಿ ವಾಸಿಸ್ತಕ್ಕಂಥ ಈಡಿಗರಿಗೆ ನಿವೇಶನ ಹಾಗೂ ಮನೆ ಮಂಜೂರು ಮಾಡ್ತಕ್ಕಂಥದ್ದು ಹಾಗೂ ಖಾಲಿ ಇರುವ ಸರ್ಕಾರಿ ಜಮೀನುಗಳಲ್ಲಿ ಈಗ ಆಂಧ್ರ ಪ್ರದೇಶ ಮತ್ತು ತೆಲಂಗಾಣದಲ್ಲಿ ಜಾರಿ ಇದ್ದಂತೆ ಈಚಲು ಮರಗಳನ್ನು ಬೆಳೆಸಲಿಕ್ಕೆ ಕ್ರಮ ವಹಿಸ್ತಕ್ಕಂಥದ್ದು. ಈಡಿಗ ಜನಾಂಗವನ್ನು ಈಗಿರುವ ಟೂ ಎ ಮೀಸಲಾತಿಯಿಂದ ಎಸ್ ಟಿ ಮೀಸಲಾತಿಗೆ ಸೇರಿಸಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುವುದು ಹಾಗೂ ಹಿಂದುಳಿದ ವರ್ಗಗಳ ಭಕ್ತಿ ಶ್ರದ್ಧಾ ಕೇಂದ್ರವಾದ ಶ್ರೀ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ವಿರುದ್ಧ ಕೂಡಿರುವ ಎಲ್ಲ ಮೊಕದ್ದಮೆಗಳನ್ನು ಕೂಡಲೇ ಹಿಂಪಡೆಯಬೇಕು ಹಾಗೂ ಕ್ಷೇತ್ರಕ್ಕೆ ಹೆಚ್ಚಿನ ಭದ್ರತೆ ನೀಡಬೇಕು, ಅಗತ್ಯ ಭೂಮಿಯನ್ನು ಮಂಜೂರು ಮಾಡಬೇಕು ಅಂತಕ್ಕಂಥದ್ದು. ಹಾಗೂ ಮಂಗಳೂರು ವಿಮಾನ ನಿಲ್ದಾಣಕ್ಕೆ ಕೋಟಿ ಚೆನ್ನಯ್ಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ನಾಮಕರಣ ಮಾಡಲು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡ್ತಕ್ಕಂಥದ್ದು. ಇಷ್ಟೇ ಅಲ್ಲದೆ ಈಡಿಗ ಜನಾಂಗದವರೇ ಹೆಚ್ಚಿರ್ತಕ್ಕಂಥ ಶಿವಮೊಗ್ಗ, ಮಂಗಳೂರು, ಕಾರವಾರ, ಉಡುಪಿ ಜಿಲ್ಲೆಗಳಲ್ಲಿ ತಲಾ ಐದು ಎಕರೆ ಜಮೀನನ್ನು ಮಂಜೂರು ಮಾಡುವ ಮೂಲಕ I A S, K A S ತರಬೇತಿ ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತಕ್ಕಂಥ ಇವಿಷ್ಟನ್ನು ಈಗ ನಮ್ಮ ಬೇಡಿಕೆಗಳಾಗಿದೆ. ಈ ಬೇಡಿಕೆಗಳ ಈಡೇರಿಕೆಗಾಗಿ ಪರಮಪೂಜ್ಯ ಪ್ರಣವಾನಂದ ಸ್ವಾಮೀಜಿಗಳು ಎರಡನೇ ಹಂತದ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಪಾದಯಾತ್ರೆ ಎರಡು ಹಂತದಲ್ಲಿರುತ್ತೆ. ಮೊದಲನೇದು ಬೆಳಗ್ಗೆ ಏಳು ಗಂಟೆಗೆ ಪಾದಯಾತ್ರೆ ಆರಂಭವಾಗುತ್ತೆ.
ಯಾವತ್ತು ಸರ್? ಯಾವತ್ತು?
ಆರು ಒಂದು ಎರಡು ಸಾವಿರದ ಇಪ್ಪತ್ತಾರು ಕರ್ದಾಳು ಗ್ರಾಮ, ಬ್ರಹ್ಮಶ್ರೀ ನಾರಾಯಣಗುರು ಮಠ, ಚಿತ್ತಾಪುರ ತಾಲೂಕು, ಗುಲ್ಬರ್ಗ ಜಿಲ್ಲೆ, ಅಲ್ಲಿ ಪ್ರಾರಂಭ ಆಗುತ್ತೆ. ಹಾಗೂ ಹನ್ನೊಂದು ಗಂಟೆಗೆ ಕಾಫಿ ಟೀ ವ್ಯವಸ್ಥೆ ಆಗುತ್ತೆ. ಒಂದು ಮೂವತ್ತಕ್ಕೆ, ಎರಡು ಮೂವತ್ತಕ್ಕೆ, ಮೂರು ಗಂಟೆಗೆ ಪತ್ರಿಕಾಗೋಷ್ಠಿ ಆಗುತ್ತೆ. ಮೂರು ಮೂವತ್ತಕ್ಕೆ ಆ ಭಾಗದ ಹಿಂದುಳಿದ ವರ್ಗಗಳ ಮುಖಂಡರ ಸಹ ಆಗುತ್ತೆ. ಇನ್ನು ಎರಡನೇ ಹಂತದಲ್ಲಿ, ದಿನದ ಎರಡನೇ ಹಂತದಲ್ಲಿ ನಾಲ್ಕು ಗಂಟೆಗೆ ಮತ್ತೆ ಪಾದಯಾತ್ರೆ ಆರಂಭವಾಗುತ್ತೆ. ಆರು ಗಂಟೆಗೆ ಕಾಫಿ ಟೀ ವ್ಯವಸ್ಥೆ, ಏಳು ಗಂಟೆಗೆ ನಿಗದಿತ ಸ್ಥಳ ಸೇರ್ತಕ್ಕಂಥದ್ದು ಹಾಗೂ ಎಂಟು ಗಂಟೆಗೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಚಲನಚಿತ್ರ ಪ್ರದರ್ಶನ ವ್ಯವಸ್ಥೆಯೂ ಇರುತ್ತೆ. ಒಂಬತ್ತು ಗಂಟೆಗೆ ವಿಶ್ರಾಂತಿ ಇದು ನಡೆಯುತ್ತೆ. ಸ್ನೇಹಿತರೆ, ದಿನಾಂಕ ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕಲ್ಲಿ ತಲುಪಿ ಸುಮಾರು ಇಪ್ಪತ್ತೈದು ಸಾವಿರ ಜನರನ್ನು ಸೇರಿಸುವ ಮೂಲಕ ದೊಡ್ಡ ಬೃಹತ್ ಮಟ್ಟದ ಸಭೆಯನ್ನು ವ್ಯವಸ್ಥೆ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಸ್ವಾಮೀಜಿಗಳು ಸಭೆಯ ನಂತರ ಆಮರಣಾಂತ ಉಪವಾಸವನ್ನು ಮಾಡ್ತಾ ಇದ್ದಾರೆ. ಇದರ ನಂತರ ಸ್ನೇಹಿತರೆ, ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಸ್ವಾಮೀಜಿಗಳು ಸುಮಾರು ಆರು ದಿನ ಪ್ರವಾಸ ಮಾಡ್ತಾ ಇದ್ದಾರೆ. ಅಂದರೆ ಫೆಬ್ರವರಿ ನಾಲ್ಕರಂದು ಜವಗೊಂಡನಹಳ್ಳಿಯಿಂದ ತಾವರೆಕೆರೆ ಮೂಲಕ ಶಿರಾವನ್ನು ಪ್ರವೇಶ ಮಾಡ್ತಾ ಇದ್ದಾರೆ. ಐದು ಎರಡು ಇಪ್ಪತ್ತಾರರಂದು ಶಿರಾ, ಕಳ್ಳಂಬೆಳ್ಳ, ದೊಡ್ಡ ಮರಕ್ಕೆ ಬಂದು ಅಲ್ಲಿ ವಾಸ್ತವ್ಯ ಮಾಡ್ತಾ ಇದ್ದಾರೆ. ಆರು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ದೊಡ್ಡಲಾದ್ಮರದಿಂದ ವಸಂತ ನರಸಾಪುರದ ಮೂಲಕ ಕೋರಾಕ್ಕೆ ಬಂದು ಆಗಮಿಸಿ ಕೋರಾದಲ್ಲಿ ವಾಸ್ತವ್ಯ ಮಾಡ್ತಾ ಇದ್ದಾರೆ. ಏಳು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಕೋರಾ, ಊರ್ಕೆರೆ ಮೂಲಕ ತುಮಕೂರಿಗೆ ಬಂದು ವಾಸ್ತವ್ಯ ಮಾಡ್ತಾ ಇದ್ದಾರೆ. ಎಂಟು ಎರಡು ಇಪ್ಪತ್ತಾರರಂದು ತುಮಕೂರಿನಲ್ಲಿ ವಾಸ್ತವ್ಯ, ಒಂಬತ್ತು ಎರಡು ಇಪ್ಪತ್ತಾರರಂದು ತುಮಕೂರು ಮೂಲಕ ಹಿರೇಹಳ್ಳಿ, ಡಾಬಸ್ಪೇಟೆ ಬಂದು ತಲುಪ್ತಾರೆ. ಈ ಆರು ದಿನಗಳ ಪ್ರವಾಸ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಇರುತ್ತೆ. ಈ ಆರು ದಿನಗಳ ಪ್ರವಾಸಕ್ಕೆ ತಾವೆಲ್ಲರೂ ಆಗಮಿಸಬೇಕು. ತಾಲೂಕಿನಾದ್ಯಂತ ಎಲ್ಲರೂ ಭಾಗವಹಿಸಬೇಕು. ಅಕ್ಕಪಕ್ಕದ ತಾಲೂಕುಗಳಲ್ಲೂ ತಮಗೆ ಅನುಕೂಲ ಆಗ್ತಕ್ಕಂಥ ದಿನಗಳಲ್ಲಿ ಸಭೆಗಳಿಗೆ ಮತ್ತು ಈ ಒಂದು ಪಾದಯಾತ್ರೆಗೆ ಭಾಗವಹಿಸುವ ಮೂಲಕ ಪೂಜ್ಯ ಸ್ವಾಮೀಜಿಗಳಿಗೆ ತಮ್ಮ ಸಂಪೂರ್ಣ ಬೆಂಬಲವನ್ನು ಕೊಡಬೇಕು ಅಂತ ಹೇಳ್ತಾ, ಸ್ನೇಹಿತರೆ, ಈ ಒಂದು ಬೆಂಬಲ ಕೊಟ್ಟರೆ ಸಾಲದು, ನಮ್ಮ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಹನ್ನೆರಡು ಎರಡು ಇಪ್ಪತ್ತಾರರಂದು ಆಗ್ತಕ್ಕಂಥ ದೊಡ್ಡ ಸಭೆಗೆ ಹೆಚ್ಚಿನ ಸಂಖ್ಯೆಯ ಕುಲ ಬಾಂಧವರನ್ನು ಕರೆತರುವ ಮೂಲಕ ಸ್ವಾಮೀಜಿಗಳಿಗೆ ಬೆಂಬಲ ಕೊಡಬೇಕು. ಈಗಾಗಲೇ ಹಲವಾರು ರೀತಿಯ ಚರ್ಚೆಗಳಾಗ್ತಾ ಇದೆ. ರಾಜ್ಯ ಮಟ್ಟದಲ್ಲಿ, ಸರ್ಕಾರ ಮಟ್ಟದಲ್ಲಿ ಆಗ್ತಾ ಇರತಕ್ಕಂಥ ಈ ಬೆಳವಣಿಗೆಗಳನ್ನು ಗಮನಿಸಿದಾಗ ನಮಗೆ ಬಂದ ಮಾಹಿತಿ ಪ್ರಕಾರ ಸುಮಾರು ನಾಲ್ಕೈದು ಬೇಡಿಕೆಗಳನ್ನು ಈಡೇರಿಸುವ ಹಂತದಲ್ಲಿ ಚರ್ಚೆಗಳಾಗ್ತಾ ಇದೆ. ಆ ಥರ ಆದರೆ ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಗೆಲುವು ಆದಂತಾಗುತ್ತದೆ. ಜನಾಂಗ ಬಂಧುಗಳಿಗೆ ನಮ್ಮ ಎಲ್ಲ ಸೌಲಭ್ಯಗಳು ತಲುಪುವಂತಾಗುತ್ತೆ. ಈ ಹಿನ್ನೆಲೆಯಲ್ಲಿ ಸ್ವಾಮೀಜಿಗಳ ಈ ಒಂದು ಐತಿಹಾಸಿಕ ಪಾದಯಾತ್ರೆ ಚಿರಸ್ಮರಣೀಯ ಆಗುತ್ತದೆ. ಈಡಿಗ ಜನಾಂಗದ ಇತಿಹಾಸದಲ್ಲಿ ಇದೊಂದು ದಾಖಲಾಗುತ್ತೆ ಅಂತಕ್ಕಂಥ ಮಾತನ್ನು ತಮ್ಮ ಗಮನಕ್ಕೆ ಕೇಳ್ತಾ, ಸ್ನೇಹಿತರೆ, ಪದೇ ಪದೇ ಇಂಥ ಅವಕಾಶಗಳು ಸಿಗೋಲ್ಲ. ಸಿಕ್ಕ ಅವಕಾಶಗಳನ್ನು ನಾವು ಸದ್ಬಳಕೆ ಮಾಡಿಕೊಳ್ಳಿಲ್ಲ ಅಂದರೆ ನಮ್ಮ ಜನಾಂಗಕ್ಕೆ ನಾವು ಮಾಡುವ ಮೋಸ ಆಗುತ್ತೆ. ದಯವಿಟ್ಟು ಇಲ್ಲಿ ಯಾವುದೇ ರೀತಿಯಾದ ವ್ಯಕ್ತಿ ಪ್ರತಿಷ್ಠೆ, ಸಂಘ ಪ್ರತಿಷ್ಠೆ, ಗುಂಪು ಪ್ರತಿಷ್ಠೆ ಇಲ್ಲ. ನಾವೆಲ್ಲ ಒಂದೇ. ನಮ್ಮ ಜನಾಂಗದ ಅಭಿವೃದ್ಧಿಯೇ ನಮ್ಮ ಹೆಮ್ಮೆ. ದಯವಿಟ್ಟು ಎಲ್ಲರೂ ಭಾಗವಹಿಸಿ ಯಶಸ್ವಿ ಮಾಡಿ ಅಂತೇಳಿ ನಾನು ರಾಷ್ಟ್ರೀಯ ಈಡಿಗ ಮಹಾಮಂಡಳಿಯ ಪರವಾಗಿ ತಮ್ಮೆಲ್ಲರಲ್ಲಿ ವಿನಯಪೂರ್ವಕವಾಗಿ ನಾನು ಪ್ರಾರ್ಥಿಸ್ತೇನೆ. Thank you.